ಓಂ ಶ್ರೀ ಗುರುಭ್ಯೋ ನಮಃ. ನಾವು ನಾವಾಗಿ ಜೀವನ ಮಾಡೋದಕ್ಕೆ ನಮ್ಗೇನು ಬೇಕಾಗಿದೆ? ಈ ಅದ್ಭುತమైన ಅನಂತమైన ವಿಶ್ವಶಕ್ತಿಲು ವಿಶ್ವಶಕ್ತಿನಲ್ಲಿ ನಮ್ಗೇನೇನಿದೆ? ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ಅತ್ಯಮೂಲ್ಯವಾದ ವನರುಗಳು ಏನು? ನಾವು ಜೀವನ ಮಾಡಬೇಕಾದರೆ ಮಾಡಬೇಕಾಗಿರುವಂಥದ್ದು ಏನು? ಇವೆಲ್ಲ ನಾವು ನಾವು ಸುದೀರ್ಘವಾಗಿ ಅತ್ಯಂತ ಮುಖ್ಯವಾದ್ದು. ನಾವು ಪ್ರತಿದಿನವೂ ತುಂಬ ಒಳ್ಳೆಯ ದಿನ, ನಮಗೂ ಬೇಕಾಗಿರುವಂಥ ಶಕ್ತಿಗಳು ಕೊಡೋದಕ್ಕೆ ವಿಶ್ವಶಕ್ತಿ ಯಾವಾಗಲೂ ರೆಡಿಯಾಗಿರುತ್ತೆ. ಆಗಿದ್ದರಿಂದ ನಾವು ನಾವಾಗಿ ಜೀವನ ಮಾಡಬೇಕಾದ್ರೆ ನಾವು ಮಾಡಬೇಕಾಗಿರುವಂಥ ಒಂದು ಕರ್ತವ್ಯಗಳೇನು, ಹೇಗಿದ್ದರೆ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ, ಇವೆಲ್ಲನೂ ನಾವು ಇವತ್ತು ತಿಳ್ಕೊಳ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಕಾನ್ಸಿಯಸ್, ಸಬ್ಕಾನ್ಸಿಯಸ್, ಸೂಪರ್ ಕಾನ್ಸಿಯಸ್ ಮೈಂಡ್ಗಳಲ್ಲಿ ಹೇಗೆ ನಾವು ಜೀವನ ಮಾಡ್ಬೋದು ಅಂತೇಳಿದ್ದಾಗ ಪ್ರತಿಯೊಂದನ್ನು ವಿವರವಾಗಿ ಲಾಸ್ಟ್ವರೆಗೂ ನೋಡ್ರಿ, ಖಂಡಿತವಾಗಿ ಗೊತ್ತಾಗುತ್ತೆ ಇದರಲ್ಲಿ ಏನೇನಿದೆ, ಹೇಗಿದೆ ಅಂತೇಳಿ. ಯಾ ದೇವಿ ಸರ್ವಭೂತೇಷು ಪ್ರಕೃತಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೆ ನಮಸ್ತಸ್ಯೆ ನಮೋ ನಮಃ. ನಾನು Doctor Subbaiah B H M S diploma yoga P G diploma psychology. ಇದಿದ್ದು ನಾನು ಹೇಳೋದೇನಂತ ಹೇಳಿದರೆ, ನಮ್ಮ ಶರೀರಕ್ಕೆ ನಮಗೆ ಯಾವುದೇ ರೀತಿಯಲ್ಲಿ ಔಷಧಿಗಳು ಬೇಕಾಗಿಲ್ಲ. ನಮ್ಮಲ್ಲಿ ಆ ದೇವರು ಕೊಟ್ಟಿರುವಂಥ ಅದ್ಭುತವಾದ ಶಕ್ತಿಗಳಿದೆ. God given gift. We have our own organs. Even then we are not connecting with our cosmic power properly ಅಂತ ಹೇಳ್ತೀನಿ. ಅದು ಹೇಗೆ, ಏನಕ್ಕೆ ಅಂತ ಹೇಳಿದ್ದಾಗ, ಖಂಡಿತವಾಗಿ ನಮಗೂ ಅಮೋಘವಾದ ಈ ಶಕ್ತಿಗಳನ್ನು ನಾವು ಹೇಗೆ ಸರಿಪಡಿಸ್ಕೊಳ್ತಾ ಇಲ್ಲ ಅಂತ ಹೇಳಿದರೆ, ನಾವು ಯಾವುದೇ ಕಾರಣಕ್ಕೂ ಭಯ ಅನ್ನೋದಕ್ಕೆ ತುಂಬ ಒಗ್ಗಟ್ಟು ಕೊಡ್ತೀವಿ. ಭಯ ಬಿಟ್ಟರೆ ಏನಿದೆ, ನಮಗೂ ಯಾವುದೇ ರೀತಿಯಲ್ಲಿ ಅನುಮಾನ ಇಲ್ದಿರೋ ರೀತಿಯಲ್ಲಿ ನಾವು ಜೀವನ ಮಾಡ್ಬೋದು. ಇದ್ದಾಗ ನಮಗೂ ಬೇಕಾಗಿರೋದೇನು? ನೆಮ್ಮದಿ, ಸುಖ, ಆನಂದ, ತೃಪ್ತಿ. ಅದಿದ್ದಾಗ, ಅದು ಬೇಕಾಗಿರುವಾಗ ನಮಗೂ ಯಾವುದೇ ರೀತಿಯಲ್ಲಿ ಆತಂಕ ಬೇಕಾಗಿಲ್ಲ. ನಾವು ರೋಗರಹಿತವಾಗಿ ಜೀವನ ಮಾಡೋದಕ್ಕೆ ನಮಗೂ ಬೇಕಾದಷ್ಟು ಶರೀರದಲ್ಲಿ ವನರುಗಳಿವೆ, ಅವನ್ನ ಯಾಕೆ ಉಪಯೋಗಿಸ್ಕೊಳ್ತಾ ಇಲ್ಲ ಅಂತ ಹೇಳಿದ್ದಾಗ ಅದು ನಿಜವಾಗಲೂ ಕಾರಣ ಬಂದು ಡಾಕ್ಟರ್ಸೇ. ಏನಂತ ಹೇಳಿದ್ರೆ, ಹೋಗಿದ ತಕ್ಷಣ ನಿಮ್ಮನ್ನ ರೋಗಗಳಿದೆ, ಈ ರೋಗ ನಿಮ್ಮನ್ನ ಹಾಳು ಮಾಡುತ್ತೆ ಅಂತ ಹೇಳ್ತಾರೆ. ನಿಜವಾಗಲೂ ಯಾವುದೇ ರೋಗ ನಿಮ್ಮನ್ನ ಹಾಳು ಮಾಡೋದಿಲ್ಲ, ರೋಗ ಇಲ್ಲ. ಮತ್ತೆ ಯಾಕೆ ಹೇಳ್ತಾ ಇದ್ದಾರೆ ಡಾಕ್ಟರ್ಸ್ ಅಂತ ಹೇಳಿದ್ರೆ, ಕಾರಣ ಇಷ್ಟೇನೆ, ಅವರ ಗ್ರೀಡಿನೆಸ್, ಅವರ ಒಂದು ಸ್ವಾರ್ಥ. ಒಬ್ಬರು ಇಬ್ಬರಲ್ಲ, ಬೇಕಾದಷ್ಟು ಜನ ಡಾಕ್ಟರ್ಸ್ ನಿಮ್ಮನ್ನು ಎದುರಿಸ್ತಾನೆ ಇರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಿದೆ, ಅವ್ರ ಕುಟುಂಬಕ್ಕೆ ಬೇಕಾದ್ರೆ ಯಾವ ರೀತಿ ಅವರು ನಮ್ಮನ್ನು ನಾವು ಪ್ರತಿಯೊಂದು ಸೈಡ್ ಎಫೆಕ್ಟ್ ಇಲ್ದಿರೋ ಮೆಡಿಸಿನ್ಸ್ ಏನು ಇಲ್ದಿರೋದು ಎಲ್ಲರಿಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ಡಾಕ್ಟರ್ಗೂ ಗೊತ್ತಿದೆ. ಪ್ರತಿಯೊಂದು ಔಷಧಿನೂ ಒಂದು ಕೊಲೆ ಮಾಡುವಂಥ ಒಂದು ಅಂತ ಹೇಳಿಲ್ಲ ಅಂದ್ರೂ ನಮ್ಮನ್ನ ನಮ್ಮ ಆರೋಗ್ಯನ ಕಡಿಮೆ ಮಾಡುತ್ತೆ ಅನ್ನೋದು ಧೈರ್ಯವಾಗಿ ಹೇಳ್ಬೋದು. ಅತ್ಯಂತ ಮುಖ್ಯವಾದದ್ದು ನಾವು ಸರಳವಾಗಿ ಜೀವನ ಮಾಡೋದು ಹೇಗೆ, ಈ ಸರಳ ಜೀವನದಿಂದ ನಮ್ಗೆ ಬೇಕಾಗಿರುವಂಥ ಶಕ್ತಿಗಳು ಹೇಗೆ ಬರುತ್ತೆ ಅಂತ ಹೇಳಿದ್ದಾಗ ತುಂಬಾ ನಮ್ಮನ್ನ ಪ್ರಕೃತಿ ಆರಾಧಕರು ಅಂತಾನೂ ಹೇಳ್ತಾರೆ. ಪ್ರಕೃತಿನಲ್ಲಿ ನಮ್ಗೆ ಏನೇನು ಬೇಕಾಗಿದೆ ಎಲ್ಲ, ಆದ್ರೆ ನಾವು ತಗೊಂಡ್ತಾ ಇಲ್ಲ. ತಗೊಂಡದಕ್ಕೆ ನಮ್ಗೇನು ಲಂಚ ಕೊಡ್ಬೇಕಾ? ಇಲ್ಲ. ನಮ್ಮ ತೃಪ್ತಿಯಾಗಿರೋದು ಜೀವನ ಮಾಡಿದ್ದಾಗ ಪ್ರತಿಯೊಂದರಲ್ಲಿನೂ ನಾವು ಅದ್ಭುತವಾಗಿ ಆನಂದವಾಗಿರೋದಕ್ಕೆ ದಾರಿ ಇದೆ. ಆ ದಾರಿಗಳನ್ನ ನಾವು ನೋಡ್ತಾ ಇಲ್ಲ ಸರಿಯಾಗಿ, ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ಶರೀರದಲ್ಲಿರುವಂತಹ ಈ ಮುಖ್ಯವಾಗಿ ನೀರನ್ನ ನಾವು ತುಂಬಾ ತುಂಬಿಕೊಂಡಿದೀವಿ ಅಂತ ಹೇಳ್ಬೋದು. ಎಂಬತ್ತು ಭಾಗ ನಮ್ಮ ಶರೀರದಲ್ಲಿರೋದು ನೀರು. ಆ ನೀರನ್ನ ನಾವು ತುಂಬಾ ಸುಲಭವಾಗಿ ವಿಶ್ವಶಕ್ತಿಗೆ ಜೋಡಣೆ ಮಾಡಬಹುದು. ಅದು ಅತ್ಯಂತ ಮುಖ್ಯವಾದ್ದು. ನಿಧಾನವಾಗಿ ಕಣ್ಮುಚ್ಚಿ, ಇದು ಟ್ರಾನ್ಸಿಡೆಂಟಲ್ ಮೆಡಿಟೇಷನ್, ಗೈಡೆಡ್ ಮೆಡಿಟೇಷನ್. ನಿಧಾನವಾಗಿ ನೆಮ್ಮದಿಯಾಗಿ ಕಣ್ಮುಚ್ಚಿ, ಒತ್ತಡರಹಿತವಾಗಿ, ಕಣ್ಣು ಕಣ್ಣು ರೆಪ್ಪದ ಮಧ್ಯದಲ್ಲಿ ಯಾವುದೇ ರೀತಿಯಲ್ಲಿ ಒತ್ತಡ ಇರಕೂಡ್ದು. ಕಣ್ಮುಚ್ಚಿ ನಿಧಾನವಾಗಿ ದೀರ್ಘವಾಗಿ ಉಸಿರು ತಗೊಂಡ್ರಿ. ಉಸಿರು ತಗೊಂಡವಾಗ ನಮ್ಮ ಮೂಗುನ ಒಳೆಗಳಿಂದ ನಮ್ಮ ಮೆದುಳಿಗೂ, ಮೆದುಳಿನಿಂದ ಇಡೀ ಶರೀರಕ್ಕೆ ಹೋಗ್ತಾ ಇದೆ ಅಂತ ಹೇಳಿ ಗಮನ ಕೊಡಬೇಕು. ನಿಧಾನವಾಗಿ ನೆಮ್ಮದಿಯಾಗಿ ಆನಂದವಾಗಿ ನಮ್ಮ ಶರೀರಕ್ಕೆ ನಾವು ಶಕ್ತಿ ಕೊಡ್ತಾ ಇದ್ದೀವಿ. ಎಲ್ಲಿಂದ? ನಮ್ಮ ಪ್ರಕೃತಿನಲ್ಲಿರುವಂಥ ಒಂದು ಶರೀರಕ್ಕೆ ಬೇಕಾಗಿರುವಂಥ ಒಂದು ಅದ್ಭುತವಾದ ಶರೀರ ನಿರ್ಮಾಣದಲ್ಲಿರುವಂಥ ಬೇಕಾಗಿರುವಂಥ ಆಕ್ಸಿಜನ್ ಅತ್ಯಂತ ಅದ್ಭುತವಾಗಿದೆ, ಆನಂದವಾಗಿದೆ, ತೃಪ್ತಿಯಾಗಿದೆ. ಸಮಾಧಾನಕರವಾದ ಈ ಜೀವನಕ್ಕೆ ಅದ್ಭುತವಾದ ಅನಂತ ಶಕ್ತಿಯುಳ್ಳವಂಥ ಈ ಅದ್ಭುತ ಅನಂತ ಶಕ್ತಿಗಳನ್ನ ಉಪಯೋಗಿಸ್ಕೊಳ್ತಾ ಇದ್ದೀವಿ. ಪ್ರಶಾಂತವಾಗಿ ಗಮನ ಕೊಡಿ. ನಮ್ಮ ಶರೀರದಲ್ಲಿರುವಂತಹ ಕಾಲು ಬೆರಳು, ಕೈಗಳು, ಕೈ ಬೆರಳುಗಳು, ಕಾಲು, ತೊಡೆ ಭಾಗ, ಹಿಪ್ಪೊಟ್ಟೆ, ಹೊಟ್ಟೆ, ಎದೆ ಭಾಗ, ಕತ್ತು, ಮುಖ, ಮೆದುಳು, ಪ್ರತಿಯೊಂದು ಭಾಗದಲ್ಲಿ ಆನಂದ ಇದೆ, ತೃಪ್ತಿ ಇದೆ. ನಿಧಾನವಾಗಿ ನೆಮ್ಮದಿಯಾಗಿ ಗಮನ ಕೊಡ್ತಾ ಬನ್ನಿ. ಅದ್ಭುತವಾದ ಶರೀರ ನಿರ್ಮಾಣಕ್ಕೆ, ರೋಗರಹಿತವಾಗಿರೋದಕ್ಕೆ ಏನೇನು ಮಾಡಬಹುದು ಅನ್ನೋದನ್ನ ಗಮನ ಕೊಡಿ. ತೃಪ್ತಿಯಾಗಿರೋದಕ್ಕೆ, ಜೀವನ ಸಂತೃಪ್ತಿಯಾಗಿರೋದಕ್ಕೋಸ್ಕರ ಮಾತ್ರನೇ ದೇವರು ಕೊಟ್ಟಿರೋದು. ಇಲ್ಲದ ಔಷಧಿಗಳನ್ನು ಹಾಕಿ ಇಲ್ಲ ಸಲ್ಲದ ರೋಗಗಳು ತಗೊಂಡೋದಕ್ಕಲ್ಲ, ರೋಗರಹಿತವಾಗಿ ಆನಂದವಾಗಿರೋದಕ್ಕೆ ಈ ಜೀವನ. ಅನಂತವಾದ ಶಕ್ತಿ, ಆನಂದವಾದ ಶಕ್ತಿ ಸಮರ್ಪಕವಾಗಿ ನಾವು ಉಪಯೋಗಿಸ್ಕೊಳ್ತಾ ಇಲ್ಲ ಅಷ್ಟೇ. ನಿಧಾನವಾಗಿ, ನೆಮ್ಮದಿಯಾಗಿ, ತೃಪ್ತಿಯಾಗಿ, ಸಮರ್ಪಕವಾದ ಆನಂದಕರವಾದ ಜೀವನ ನಡೆಸೋದಕ್ಕೆ ನಾವು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಧಾನವಾಗಿ, ನೆಮ್ಮದಿಯಾಗಿ ನಮ್ಮ ಮುಖದಲ್ಲಿ ಅರಳುವಂತ ಕಿರುನಗು ಗಮನ ಕೊಡ್ರಿ. ಆನಂದವಾಗಿರುತ್ತೆ, ಸಂತೋಷವಾಗಿರುತ್ತೆ. ನಮ್ಮ ಹಣೆ ಭಾಗ, ಕಣ್ಣು, ಕಣ್ಣು ರೆಪ್ಪೆಗಳು, ಕಣ್ಣುಬ್ಬು ಪ್ರತಿಯೊಂದೂ ಅರಳುತ್ತಾ ಇದೆ. ನೆಮ್ಮದಿಯಾಗಿ ಆನಂದದಿಂದ ಇದೆ. ತೃಪ್ತಿಯಾದ ಜೀವನ, ಸಮರ್ಪಕವಾದ ಜೀವನ, ಆನಂದಮಯವಾದ ಜೀವನ. ನಿಧಾನವಾಗಿ ನೆಮ್ಮದಿಯಾಗಿ ಈ ಕಿರುನಗು ನಮ್ಮ ಮೆದುಳಿಗೆ ಹೋಗ್ತಾ ಇದೆ. ಮೆದುಳಿನಿಂದ ಕತ್ತು ಆನಂದ ಹೋಗ್ತಾ ಇದೆ. ನಮ್ಗೆ ಗೊತ್ತಿದೆ, ಮೆದುಳಿನಲ್ಲಿ ನಮ್ಮ ಎಲ್ಲ ನರನಾಡಿಗಳು ಉದ್ಭವ ಸ್ಥಾನ. ಸಾರಿ, ಈ ಉದ್ಭವ ಸ್ಥಾನದಿಂದ ಎಲ್ಲ ಕಡೆ ಹರಡಿದೆ ಅಂತೇಳಿ ನಮ್ಗೆ ಗೊತ್ತಿರೋದನ್ನ ಗಮನ ಕೊಡ್ತಾ ಇದ್ದೀವಿ. ಸೈನ್ಸ್, ಭುಜಗಳು, ಕೈಗಳು, ಕೈ ಬೆರಳುಗಳು ಎಲ್ಲನೂ ಒಂದು ಅದ್ಭುತವಾದ ಶಕ್ತಿ ತುಂಬಿಕೊಳ್ತಾ ಇದೆ, ನಗು ತುಂಬಿಕೊಳ್ತಾ ಇದೆ. ನಮ್ಮ ಎದೆ ಭಾಗ, ಹೊಟ್ಟೆ ಭಾಗ, ಕಾಲುಗಳು ಪ್ರತಿಯೊಂದರಲ್ಲಿ ಅದ್ಭುತ ಶಕ್ತಿ ಇದೆ, ಅನಂತವಾದ ಶಕ್ತಿ.
ಸಂಪೂರ್ಣವಾದ ಶಕ್ತಿ, ಆನಂದಕರವಾದ ಶಕ್ತಿ. ನಿಧಾನವಾಗಿ ನೆಮ್ಮದಿಯಾಗಿ ನಮ್ಮ ಶರೀರದಲ್ಲಿರುವಂಥ ಈ ಕಿರುನಗು ವಿಶ್ವಶಕ್ತಿಯಲ್ಲಿ ನಮ್ಮ ಮಾಸ್ಟರ್ಸ್ ಕೊಡಬಲ್ಲ ಎಲ್ಲ ರೀತಿಯಲ್ಲಿ ಶಕ್ತಿಗಳಿಗೆ ಅನುಸಂಧಾನ ಮಾಡ್ತಾ ಇದ್ದೀವಿ. ಅಮೋಘವಾದ ಈ ಶಕ್ತಿನ, ಅನಂತವಾದ ಶಕ್ತಿನ ನಮ್ಮ ಕಾಸ್ಮಿಕ್ ಪವರ್ ವಿಶ್ವಶಕ್ತಿಯುಳ್ಳಂತಹ ನಮ್ಮ ಗುರು ಹಿರಿಯರನ್ನ ಸಮರ್ ಸಮರ್ಪಕವಾಗಿ ಸಾಮರಸ್ಯವಾಗಿ ಅವರ ಪಾದಾರವಿಂದಗಳಿಗೆ ನಾವು ಸಮರ್ಪಣೆ ಮಾಡ್ತಾ ಅವರಲ್ಲಿರುವಂಥ ಶಕ್ತಿ ಕೊಡಲು ಕೇಳಿಕೊಳ್ಳುತ್ತಾ ನೋಡ್ತಾ ಇದ್ದೀವಿ. ಪ್ರತಿಯೊಂದರಲ್ಲಿನೂ ಒಂದು ಅದ್ಭುತ ಇದೆ, ಆನಂದ ಇದೆ. ತುಂಬ ವಿಶೇಷ ದಿನಗಳಾಗಿರುವಂಥ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಅದ್ಭುತವಾಗಿ ಆನಂದವಾಗಿರೋದಕ್ಕೆ ನಮ್ಗೆ ಆ ವಿಶ್ವಶಕ್ತಿ ಮಾಸ್ಟರ್ಸ್ ನಮ್ಗೆ ಶಕ್ತಿ ಕೊಡ್ತಾನೆ ಇರ್ತಾರೆ. ಆದರೆ ಪ್ರಾರ್ಥನೆ ಮಾಡೋ ರೀತಿನಲ್ಲಿದೆ. ಬೆನ್ನು ಮೂಲೆ ಯಾವಾಗಲೂ ನೇರ ಇರಬೇಕು. ಸಮರ್ಪಕವಾಗಿ ಆನಂದವಾಗಿ ನಮ್ಮ ಶರೀರನ ನಾವು consciously we can able to attract more power from universe. ಆನಂದವಾಗಿದೆ, ತೃಪ್ತಿಯಾಗಿದೆ, ಸಂತೃಪ್ತಿಕರವಾಗಿ ಜೀವನ ನಡೆಸಲು ನಾವು ನಮ್ಮ ಪ್ರಯತ್ನದಲ್ಲಿ ಆ ವಿಶ್ವಶಕ್ತಿನ ಜೋಡಣೆ ಮಾಡಿಕೊಂಡು ನಮ್ಮ ದೈನಂದಿನ ಕಾರ್ಯಕ್ರಮಗಳಲ್ಲಿ ಸಹಾಯ ಸಹಕಾರ ಇರಲಿ ಅಂತೇಳಿ ಕೇಳ್ಕೊಳ್ತಾ ವಿಶ್ವಶಕ್ತಿ ಜೋಡಣೆ ಆಗಿದ್ದೀವಿ. ತುಂಬ ಅದ್ಭುತವಾದ ಆನಂದ, ಸಂತೃಪ್ತಿಕರವಾದ ಜೀವನ, ಸಮರ್ಪಕವಾದ ಆನಂದ ಅಮೋಘವಾಗಿ ನಮ್ಮ ಶರೀರಕ್ಕೆ ಹರಳುತ್ತಾ ಇದೆ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. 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 ದೈನಂದಿನ ಕಾರ್ಯಕ್ರಮಗಳನ್ನು ಅಮೋಘವಾಗಿ ಆಗಲಿ ಅಂತೇಳಿ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ನಿಧಾನವಾಗಿ ನೆಮ್ಮದಿಯಾಗಿ ಆಕೆಯ ದುರ್ಗಾದೇವಿ, ಕಾತ್ಯಾಯನಿ ದೇವಿ, ಪಾರ್ವತಿ ದೇವಿ ಶಕ್ತಿ ನಮ್ಮ ಶರೀರದ ಜೊತೆಯಲ್ಲಿ ಇರಲು ಬಯಸುತ್ತಾ ನಿಧಾನವಾಗಿ ನೆಮ್ಮದಿಯಾಗಿ ನಮ್ಮ ಶರೀರಕ್ಕೆ ಎಲ್ಲ ರೀತಿಯಲ್ಲಿ ಶಕ್ತಿಗಳು ಬೇಕು ಅಂತೇಳಿ ಆಕೆ ಪ್ರಾರ್ಥನೆ ಮಾಡ್ತಾ ತಗೊಳ್ತಾ ಇದ್ದೀವಿ. ಆ ಶಕ್ತಿನ ತಗೊಳ್ತಾ ಇದ್ದೀವಿ. ಅಭಯಹಸ್ತದಿಂದ ಬರುವಂಥ ಅದ್ಭುತ ಕಿರಣಗಳು ನಮ್ಮ ಶರೀರದಲ್ಲಿ ಜೋಡಣೆ ಆಗ್ತಾ ಇದೆ. ನಿತ್ಯ ನಿರಂತರವಾಗಿ ಅಮೋಘವಾಗಿ ಆನಂದಕರವಾಗಿ ನಮ್ಮ ಶರೀರದಲ್ಲಿ ಈ ಅಮೋಘ ಶಕ್ತಿಗಳು, ಆಕರ್ಷಣೆ ಶಕ್ತಿಗಳು ಗಮನ ಕೊಡ್ತಾ ಇದ್ದೀವಿ. ನಾವು ನಮ್ಮ ಉಸಿರಾಟದಿಂದ ಬರುವಂಥ ಶಕ್ತಿ ನಮ್ಮ ಹೃದಯ ಭಾಗಕ್ಕೆ ಇರುವಂಥ, ಎಡಗಡೆ ಬಲಗಡೆ ಇರುವಂಥ, ನಮ್ಮ ಹೃದಯಕ್ಕೆ ಎಡಗಡೆ ಬಲಗಡೆ ಇರುವಂಥ ಲಂಗ್ಸ್, ಉಸಿರಾಡುವ ಚೀಲಗಳು, ಅದರಿಂದ ನಮ್ಮ ಹೃದಯ ಭಾಗಕ್ಕೆ ಬರ್ತಾ ಇದೆ. ಅಲ್ಲಿಂದ ಇಡೀ ಶರೀರ ನಿಧಾನವಾಗಿ ನೆಮ್ಮದಿಯಾಗಿ ಒತ್ತಡರಹಿತವಾಗಿ ಆನಂದವಾಗಿ ರಕ್ತ ಚಲನೆ ಆಗ್ತಾ ಇದೆ. ಈ ಆನಂದ ನಮ್ಮ ಶರೀರದಲ್ಲಿ ಇನ್ನಷ್ಟು ಅಮೋಘವಾದ ಶಕ್ತಿಗಳು ತುಂಬುತ್ತಾ ಇದೆ. ಅಮೋಘವಾದ ಶಕ್ತಿಗಳು, ಬಲು ಅಪರೂಪವಾದ ಶಕ್ತಿಗಳು, ಅನಂತ ಶಕ್ತಿ, ಅದ್ಭುತವಾದ ಶಕ್ತಿ ನಮ್ಮ ಶರೀರದಲ್ಲಿದೆ. ನಾವು ನಿತ್ಯ ನಿರಂತರವಾಗಿ ಆನಂದವಾದ ಈ ಶಕ್ತಿನ ಅಮೋಘವಾಗಿ ನಮ್ಮ ಅವಯವಗಳು ಉಪಯೋಗಿಸ್ಕೊಳ್ತಾವೆ. ಅವು ಸಕ್ರಮವಾಗಿ ಕೆಲಸ ಮಾಡಲು ಬಯಸುತ್ತಾ ಉಪಯೋಗಿಸ್ಕೊಳ್ತಾ ಇದೆ.
ಅಮೋಘವಾದ ಶಕ್ತಿ, ಅಪರೂಪವಾದ ಶಕ್ತಿ, ಅನಂತವಾದ ವಿಶ್ವಶಕ್ತಿ. ನಾವು ರೋಗರಹಿತವಾಗಿ ಇರಲು ಬಯಸುತ್ತಾ ಹೇಗೆ ನಮ್ಮನ್ನು ನಾವು ಸಮರ್ಪಕವಾಗಿ ಉಪಯೋಗಿಸ್ಕೋಬೋದು ಅಂತೇಳಿ ನೋಡುತ್ತಾ ಇವತ್ತು ಈ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಅಮೋಘವಾದ ಈ ಸ್ವಶಕ್ತಿ ಜಗತ್ತಿನಲ್ಲಿ ಜೋಡಣೆ ಮಾಡಿಕೊಳ್ತಾ ಇದ್ವಿ. ಈ ಜೋಡಣೆಯಲ್ಲಿ ಶಕ್ತಿ ವಿನಿಮಯ ಆಗ್ತಾ ಇದೆ. ಶಕ್ತಿ ವಿನಿಮಯ ಆಗ್ತಾ ಇದೆ. ನಿಧಾನವಾಗಿ ನೆಮ್ಮದಿಯಾಗಿ ಎಲ್ಲ ಭಾಗಗಳಲ್ಲಿ ಆ ಶಕ್ತಿ ವಿನಿಮಯ ಆಗ್ತಾ ಇದೆ. ಎಕ್ಸ್ಚೇಂಜ್. ನಾವು ಆ ಶಕ್ತಿನ ತಗೊಂಡ ಆ ಶಕ್ತಿಗೆ ಮತ್ತಷ್ಟು ಶಕ್ತಿ ಜೋಡಣೆ ಮಾಡಿದ್ರೆ ವಿಶ್ವಶಕ್ತಿ ಮತ್ತೆ ಕೊಡ್ತಾ ಇದ್ದೀವಿ. ಆ ವಿಶ್ವಶಕ್ತಿ ಮತ್ತಷ್ಟು ಶಕ್ತಿ ಸೇರಿಸಿಕೊಡ್ತಾ ಇದೆ. ಈ ರೀತಿನಲ್ಲಿ ಧಾರಾಳವಾದ ವಿನಿಮಯ, ವಿನಿಯೋಗ, ವಿನಿಮಯ ಎಲ್ಲನೂ ಇದೆ. ನಿಧಾನವಾಗಿ ನೆಮ್ಮದಿಯಾಗಿ ಆನಂದಕರವಾದ ವಾತಾವರಣ ನಮ್ಗೆ ನಾವು ಸೃಷ್ಟಿ ಮಾಡಿಕೊಳ್ತಾ ಇದ್ದೀವಿ. ಆನಂದಮಯವಾದ ಯೋಗ್ಯವಾದ ನಮ್ಮ ಶರೀರದಲ್ಲಿ ಶಕ್ತಿಗಳು ಸೇರ್ತಾವೆ. ನಮ್ಮ ಶರೀರಕ್ಕಿರುವಂಥ ಒಂದು ಅದ್ಭುತವಾದ ಶಕ್ತಿಗಳು, ಅಮೋಘವಾದ ಶಕ್ತಿಗಳು ವಿನಿಮಯವಾಗ್ತಾ ಇದೆ. ಇನ್ನಷ್ಟು ಮಗದಷ್ಟು ಅನುಕೂಲಕ್ಕಾಗಿ ಎಕ್ಸ್ಚೇಂಜ್ ಆಗ್ತಾ ಇದೆ. ಆನಂದಕರವಾದ ವಾತಾವರಣ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಆನಂದಕರವಾದ ಅಮೋಘವಾದ ವೈಬ್ರೇಷನಲ್ ಥೆರಪಿ ನಮ್ಮಲ್ಲಿರುವಂತಹ ಶರೀರ ಕಣದಲ್ಲಿರುವಂತಹ ಒಂದು ಏನೇ ಆದ ಏರುಪೇರಿದ್ದಾಗ ಈ ರೀತಿ ವೈಬ್ರೇಷನ್ಸ್ ಕರೆಕ್ಷನ್ಸ್ನಿಂದ ನಮ್ಮ ಶರೀರ ಸಮತೋಲನ ಸ್ಥಿತಿಗೆ ಬರುತ್ತೆ. ಅಂದರೆ ನಮ್ಮ ವ್ಯತ್ಯಾಸಗಳಿಂದ ಸರಿ ತೂಗುವಂಥ ಒಂದು ಅದ್ಭುತವಾದ ಶಕ್ತಿ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. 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 ನಮ್ಮ ಶಕ್ತಿ ಅದ್ಭುತವಾದ ಅನಂತವಾದ ವಿಶ್ವಶಕ್ತಿ ಜೊತೆಯಲ್ಲಿ ಜೋಡಣೆಯಾಗಿ ನಾವು ನಮ್ಮ ಎಲ್ಲ ರೀತಿಯಲ್ಲಿ ಶಕ್ತಿಗಳನ್ನ ಅದ್ಭುತವಾಗಿ ತಗೊಳ್ತಾ ಇದ್ದೀವಿ. ಅನಂತವಾದ ಶಕ್ತಿಗಳು, ಅಮೋಘವಾದ ಶಕ್ತಿಗಳು. ನಿಧಾನವಾಗಿ ನೆಮ್ಮದಿಯಾಗಿ ಗಮನ ಕೊಡ್ತಾ ಇದ್ದೀವಿ. ಅದ್ಭುತವಾದ ಅನಂತವಾದ ವಿಶ್ವಶಕ್ತಿ ಜೊತೆಯಲ್ಲಿ ಅಮೋಘವಾಗಿ ಬಲು ಅಪರೂಪವಾಗಿ ನಮ್ಮನ್ನು ನಾವು ಹೊಂದಿಸ್ಕೊಳ್ತಾ ಇದ್ದೀವಿ. ನಿಧಾನವಾಗಿ ನೆಮ್ಮದಿಯಾಗಿ ತುಂಬ ನೆಮ್ಮದಿಯಾಗಿ ಆನಂದವಾದ ಜೀವನ ನಡೆಸೋದಕ್ಕೆ ನಮ್ಮ ಅವಯವಗಳ ಶಕ್ತಿನ ನಾವು ವಿನಿಮಯ ಮಾಡ್ತಾ ಇದ್ದೀವಿ. ನಿಧಾನವಾಗಿ ನೆಮ್ಮದಿಯಾಗಿ ನಮ್ಮ ಆನಂದನ ನಾವು ತಗೊಳ್ತಾ ಇದ್ದೀವಿ. ವಿಶ್ವಶಕ್ತಿ ಜೊತೆಯಲ್ಲಿ ತಗೊಳ್ತಾ ಇದ್ದೀವಿ. ನಿಧಾನವಾಗಿ ಕಣ್ಣು ತೆಗೀರಿ, ಎರಡು ಕೈ ಜೋಡಣೆ ಮಾಡಿ ಉಜ್ಜಿ. ಮತ್ತೆ ನಾಳೆ ಭೇಟಿಯಾಗೋಣ. Thank you. Be happy. Have a great day.